Welcome back to my channel Meera Kalyana ಭಾಗ ಹದಿನೈದು. ಪ್ಲೀಸ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಶುರು ಮಾಡೋಣ. ಮುಕುಂದ್ ಮೀರಾಗೆ ಫೋನ್ ಮಾಡ್ತಾನೆ. ಫೋನ್ ಇವನ ಪಕ್ಕದಲ್ಲೇ ಇದ್ದ ಕಾರಣದಿಂದ ಫೋನ್ ಮಾಡಿದ್ದು ಮುಕುಂದ್ ಅಂತ ಏಜಿಗೆ ಗೊತ್ತಾಗುತ್ತೆ. ಹಲೋ ಮುಕುಂದ್, ಹೇಗಿದ್ದೀರಾ? ಎಷ್ಟು ದಿನ ಆಯಿತು ಫೋನ್ ಮಾಡಿ? ನಾನು ಚೆನ್ನಾಗಿದ್ದೀನಿ. ಮೀರಾ, ನೀನು ಹೇಗಿದ್ದೀಯಾ? ಚೆನ್ನಾಗಿದ್ದೀನಿ ಅಂತಾಳೆ. ಮದುವೆ ಆದಮೇಲೆ ನನ್ನ ಮರ್ತೇ ಬಿಟ್ಟು ಬಿಟ್ಟೆ ಅಲ್ವಾ ಮೀರಾ? ಏನು ಹೇಳ್ತಾ ಇದ್ದೀರಾ ನೀವು? ನಾನು ಯಾಕೆ ನಿಮ್ಮನ್ನು ಮರೀಲಿ? ಅದೇನೂ ಇಲ್ಲ ಮುಕುಂದ್, ಹೊಸ ಜಾಗ ಅಲ್ವಾ, ಹೊಂದ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕಾಗಿತ್ತು ಅಷ್ಟೇ. ಹಾಗಾಗಿ ನಾನು ಫೋನ್ ಮಾಡೋಕ್ಕೆ ಆಗಿಲ್ಲ. ಪರವಾಗಿಲ್ಲ ಬಿಡು ಮೀರಾ, ಖುಷಿ ವಿಷಯ ಹೇಳೋಣ ಅಂತ ಫೋನ್ ಮಾಡಿದ್ದು. ಹೌದಾ, ಏನದು ಮುಕುಂದ್? ಒಂದು ಒಳ್ಳೆ ಚೆನ್ನಾಗಿರೋ ಕೆಲಸ ಸಿಕ್ಕಿದೆ, ಕಂಗ್ರ್ಯಾಚುಲೇಷನ್ ಮುಕುಂದ್. ಈ ವಿಷಯನ ನಮ್ಮ ಮನೆಯವ್ರಿಗೂ ಕೂಡ ನಮ್ಮ ಮನೆಯವ್ರಿಗೂ ಕೂಡ ಹೇಳಿಲ್ಲ, ಮುಂಚೆ ನಿಮಗೆ ಹೇಳಬೇಕು ಅಂತ ಫೋನ್ ಮಾಡಿದೆ. ನನ್ನ ಮೇಲೆ ಅಷ್ಟೊಂದು ಅಭಿಮಾನ ಇರೋದಕ್ಕೆ thanks Mukund. ನಾನು ನಿಮಗೆ ಆಮೇಲೆ ಕಾಲ್ ಮಾಡ್ಬೋದಾ? ಏಜೆ ಶೂಟಿಂಗ್ ಹೊರಟಿದ್ದಾರೆ, ಅವರನ್ನು ಕಳಿಸಿ ನಿಮಗೆ ಮತ್ತೆ ಕಾಲ್ ಮಾಡ್ತೀನಿ. ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಹೌದಾ ಮೀರಾ, ಹಾಗಾದರೆ ಸರಿ, ನಾನು ಕೂಡ ಮನೆಗೆ ಬರ್ತೀನಿ. ಸರಿ ಅಂತ ಕಾಲ್ ಕಟ್ ಮಾಡ್ತಲೇ ಈ ಕಡೆ ಇದನ್ನೆಲ್ಲ ಕೇಳಿಸ್ಕೊಂಡ ಏಜೆ, ಏನಾದರೂ ಇವರು ಇಷ್ಟಪಡ್ತಿದ್ರಾ? ಏನಾದರೂ ಆಗಲಿ, ಆದರೂ ಅವನು ಯಾಕೆ ನೋಡ್ಕೆ ನೋಡೋಕೆ ಬರಬೇಕು ಅಂತ ಮನಸ್ಸಲ್ಲೇ ಅಸೂಯೆ ಮೂಡಿತು ಏಜೆಗೆ. ನಂತರ ಶೂಟಿಂಗ್ಗೆ ಹೋಗ್ಲಾ ಅಥವಾ ಇಲ್ಲೇ ಇರ್ಲಾ ಅಂತ ಯೋಚನೆ ಮಾಡಿ, ಇಲ್ಲ ಇಲ್ಲ ಅನುಮಾನ ಬಂದ್ಬಿಡುತ್ತೆ, ನಾನು ಹೊರಡೋದೇ ಸರಿ ಅಂತ ತೀರ್ಮಾನ ಮಾಡಿಕೊಂಡು ಎಲ್ಲರೊಂದಿಗೆ ನಗು ನಗುತ್ತಲೇ ತಿಂಡಿ ಮುಗಿಸಿ ಸಂಜೆ ಬರುವುದಾಗಿ ತಿಳಿಸಿ ಹೊರಟನು ಏಜೆ. ಬಾಗಿಲವರೆಗೆ ಅವನನ್ನು ಕಳುಹಿಸಲು ಹಿಂದೆ ಬಂದ ಮೀರಾ ಅವನನ್ನು ನೋಡಲು ಏಜೆ ಮತ್ತು ರೇಖಾ ಅವಳ ಮಗ ಬಹಳ ಬೇಗನೆ ಹೊಂದ್ಕೊಂಡ ರೀತಿ ಕಾಣ್ ಕಂಡು ಆಶ್ಚರ್ಯವಾಯಿತು. ವಿಕ್ಕಿಗೆ ಹೋಗಿ ಬರುವುದಾಗಿ ತಿಳಿಸಿ ಮೀರಾ ಕಡೆಗೆ ನೋಡಲು ಅವಳು ಅವನನ್ನೇ ನೋಡ್ತಾ ನಿಂತಿದ್ದಳು. ಅವನು ತನ್ನನ್ನು ನೋಡುವುದು ಕಂಡು ತಕ್ಷಣವೇ ಕಣ್ಣು ಹೊಡೆದು ಸುಮ್ಮನೆ ನಿಂತಳು ಮೀರಾ. ಹುಸಿನಗೆ ನಕ್ಕು ಜೋರಾಗಿ ವಿಕ್ಕಿ ಬರ್ತೀನಿ ಎಂದು ಕಾರನ್ನ ತಿರುಗಿಸಿದನು ಏಜೆ. ಅವನ ಕಾರು ಮರೆಯಾದರೂ ಕೂಡ ಅಲ್ಲಿಯೇ ನಿಂತಿದ್ದ ಮೀರಾಳನ್ನ ಕಂಡು, ನಮ್ಮ ಮಾಸ್ತರ್ ಹೋಗಿ ಎಷ್ಟು ಹೊತ್ತಾಯ್ತು, ನೀನೇನು ಇಲ್ಲೇ ನಿಂತ್ಕೊಂಡು ಏನು ಕನಸು ಕಾಣ್ತಾ ಇದ್ದೀಯಾ ಎಂದು ನಗಲು, ತರ್ಲೆ ತುಂಬ ಹೆಚ್ಕೊಂಡ್ಬಿಟ್ಟಿದೀಯ, ನಡಿಯೋ ಸುಮ್ಮನೆ ಎನ್ನಲು ನಗುತ್ತಾ ಇಬ್ಬರು ಕೂಡ ಒಳಗೆ ಬಂದರು. ನಗುತ್ತಾ ಬಂದ ಮಕ್ಕಳನ್ನ ಕಂಡು ಅಮ್ಮ ಮತ್ತು ಅವಳ ತಂದೆ ಅವರಿಗೆ ತಮ್ಮ ಮಗಳು ಅತ್ತೆ ಮನೆಯಲ್ಲಿ ಖುಷಿಯಿಂದ ಇರುವುದು ಹೆತ್ತ ಒಡಲಿಗೆ ನೆಮ್ಮದಿನ ತಂದಿತು. ಅವನ ಕೋಪದಲ್ಲಿ ನನ್ನ ಮಗಳಿಗೆ ತಾಳಿ ಕಟ್ಬಿಟ್ಟಿದ್ದ, ನನ್ನ ಮಗಳ ಜೀವನ ಎಲ್ಲಿ ಹಾಳಾಗ್ಬಿಡುತ್ತೆ ಎಂದು ಇಬ್ಬರಿಗೂ ಕೂಡ ಯೋಚನೆಯಾಗಿತ್ತು.
ಏಜೆ ನಿಧಾನಕ್ಕೆ ನನ್ನ ಮಗಳನ್ನ ಒಪ್ಕೊಳ್ತಾ ಇದ್ದಾನೆ ಎಂಬ ಭರವಸೆಯೂ ಕೂಡ ಅವರಿಗೆ ಬಂತು. ತುಂಬಾ ದಿನಗಳ ನಂತರ ಮರಳಿ ಬಂದ ಮೀರಾ ಜೊತೆ ವಿಕ್ಕಿ ತುಂಬಾನೇ ಖುಷಿಯಿಂದ ವಾರದ ಮಾತುಗಳನ್ನ ಹೇಳಿ ಅವಳನ್ನ ನಗಿಸ್ತಾ ಅವಳ ಮಡಿಲಲ್ಲಿ ಮಲಗಿದ್ದ. ಬಾವ ಒಳ್ಳೆ ಹೀರೋ ಕಣೆ, ಅವರ ಜಿಮ್ ಬಾಡಿ ಸೂಪರ್ ಕಣೆ. ಹೌದು, ಬಾವ ಹಾಗೆ ಬಾಡಿ ಮೇಂಟೈನ್ ಮಾಡ್ತಿದ್ದಾರಲ್ಲ, ಏನ್ ತಿಂತಾರೆ? ನಂಗೂ ಹೇಳೆ, ನಾನು ಅವರ ಥರ ಹೀರೋ ಆಗಬೇಕು. ಕಾಲೇಜ್ ಮುಗಿಸಿ ಹೋಗುವಷ್ಟರಲ್ಲಿ ನಾನು ನನ್ನ ಹೀರೋ ಹಾಗೆ ಆಗಿರಬೇಕು. ಆಮೇಲೆ ಹುಡುಗಿಯರು ನನಗೆ ಪ್ರಪೋಸ್ ಮಾಡೋಕ್ಕೆ ಕ್ಯೂನಲ್ಲಿ ನಿಲ್ತಾರೆ ಗೊತ್ತಾ ಎಂದು ಕಾಲರ್ನ ಮೇಲೇರಿಸಿ ಹೇಳಲು, ಮೊದಲು ಹೋಗಿ ಸ್ಕೂಲ್ಗೆ ಬಂಕ್ ಮಾಡೋದನ್ನ ಬಿಟ್ಟು ನೆಟ್ಗೆ ಸ್ಕೂಲ್ಗೆ ಹೋಗಿ ಪಾಸ್ ಮಾಡೋದನ್ನ ನೋಡು, ಆಮೇಲೆ ಕಾಲೇಜ್ಗೆ ಹೋಗಿ ಹುಡುಗಿ ನೋಡುವಂತೆ. ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯ್ತಂತೆ, ಹಾಗೆ ಆಯಿತು ನಿಂದು, ನೀನು ಹೇಳಿದ್ದು. ಲೇ ಮೀರಾ, ಹೊಟ್ಟೆ ಕಿಚ್ಚು ಕಣೆ ನಿಂಗೆ, ನಿನ್ನ ಗಂಡನಷ್ಟೇ ಹ್ಯಾಂಡ್ಸಮ್ ಆಗಿ ಯಾರೂ ಇರಬಾರ್ದು, ಅದಕ್ಕೆ ಅವರು ಏನು ತಿಂತಾರೆ ಅಂತ ನೀನು ಹೇಳ್ತಾ ಇಲ್ಲ ನೀನು ಎಂದು ನಗುತ್ತಾ ಅವಳ ಮುಖವನ್ನು ನೋಡಲು ಅವನ ತಲೆಯ ಮೇಲೆ ಮೊಟಕಿ, ಅವರು ಪ್ರತಿದಿನ ಒಂದೆರಡು ಕೆಂಡ ನುಂಗ್ತಾರೆ, ಅದಕ್ಕೆ ಕಣ್ಣಿನಲ್ಲಿ ಬೆಂಕಿಯನ್ನು ಉಗುಳ್ತಾರೆ, ಬೇಕಿದ್ರೆ ಹೇಳು ನಿಂಗೂ ನಾನು ನುಂಗಿಸ್ತೀನಿ ಎಂದು ಕೋಪದಿಂದ ಅವನ ಮುಖವನ್ನು ನೋಡಲು, ಅಮ್ಮ ತಾಯಿ, ನಿನ್ನ ಗಂಡನಿಗೆ ಬೇಕಾದರೆ ನಂದು ಸೇರಿಸಿ ನುಂಗಿಸ್ಬಿಡು, ನನಗೆ ಮಾತ್ರ ಬೇಡ ಎಂದು ಕೈ ಮುಗಿದು ಅವಳ ಮೊಬೈಲ್ನ ತೆಗೆದುಕೊಂಡು ವಿಕ್ಕಿ ಓಡಲು, ಹೇ ಕೋತಿ, ಓದೋದನ್ನ ಬಿಟ್ಟು ಯಾವಾಗಲೂ ಮೊಬೈಲ್ ನೋಡ್ತೀಯಾ, ಕೊಡು ನನ್ನ ಫೋನ್ ಎಂದು ಅವನ ಹಿಂದೆ ಓಡಲು, ಪ್ಲೀಸ್ ಕಣೆ ಅತ್ತೆ, ನಿನ್ನ ಮಗಳನ್ನ ನಾನೇ ಮದುವೆ ಮಾಡ್ಕೋತೀನಿ ಕಣೆ, ಅದಕ್ಕೆ ಈಗಲೇ ಈ ಫೋನ್ನ ವರದಕ್ಷಿಣೆ ಅನ್ಕೋ ಪ್ಲೀಸ್ ಕಣೆ ಅಂತ ಐದು ನಿಮಿಷ ಅಷ್ಟೇ ಎಂದು ತಾನೂ ಕೂಡ ಅವಳಿಗೆ ಸಿಗದಂತೆ ಮೊಬೈಲ್ನ ತೆಗೆದುಕೊಂಡು ಹೊರಗೆ ಓಡಿದನು. ಅವಳ ಬಳಿಗೆ ಬಂದ ಅವರ ತಾಯಿ ಅವರು, ಹೋಗಮ್ಮ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಎನ್ನಲು, ಅಮ್ಮ ನಾನೇನು ಕೆಲಸ ಮಾಡಿ ಸುಸ್ತಾಗಿದೆ ಎಂದು ರೆಸ್ಟ್ ಮಾಡಲಿ, ನಾನು ನಿಮ್ಮ ಜೊತೆಗೆ ಅಡುಗೆ ಮಾಡಲು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅವರ ಜೊತೆಗೆ ಅಡುಗೆ ಮಾಡಲು ನಿಂತಳು. ಸಂಜೆ ಏಳಾದರೂ ಕೂಡ ಇನ್ನೂ ಮೊಬೈಲ್ ಹಿಡಿದು ಕುಳಿತಿದ್ದ ವಿಕ್ಕಿನ ಕಂಡು ರೇಖಾ ಕೋಪದಿಂದ ಮತ್ತಷ್ಟು ಹೆಚ್ಚಾಗಿತ್ತು. ವಿಕ್ಕಿ, ನಾನು ನೋಡ್ತಾನೆ ಇದ್ದೀನಿ, ಅದೇನು ನೀನು ಆಗಿನಿಂದ ಮೊಬೈಲ್ ಒಳಗಡೆ ಮುಳುಗಿ ಹೋಗಿದ್ದೀಯ, ಯಾವಾಗಲೂ ಹೀಗೆ ಫೋನ್ ನೋಡ್ತಾನೆ ಇದ್ರೆ ಓದೋದು ಯಾವಾಗ, ಮೊದಲು ಕೊಡು ಫೋನ್ ಎಂದು ಕಿತ್ಕೊಳ್ಳಲು ಹೋದವಳ ಕೈಗೆ ಸಿಗದೆ ಮನೆಯ ತುಂಬ ಓಡಾಡಿಕೊಂಡು ಮೀರಾ ಬಳಿ ಬಂದ. ಪ್ಲೀಸ್ ಕಣೆ, ಇನ್ನೊಂದು ಫೈವ್ ಮಿನಿಟ್ಸ್ ಅಷ್ಟೇ ಅಮ್ಮ, ಪ್ಲೀಸ್ ನಿಮ್ಮ ಮಗಳಿಗೆ ಹೇಳಿ ಎಂದು ಮೀರಾ ಅಮ್ಮನ ಬಳಿ ಅವರ ಮುಖವನ್ನು ನೋಡಲು, ಹೇ ಕೋತಿ, ನಿಮ್ಮ ಅಮ್ಮ ಹೊಡಿತಾಳೆ, ಮೊಬೈಲ್ ಅವಳಿಗೆ ಕೊಟ್ಟು ಹೋಗಿ ಓದು, ಬೆಳಗ್ಗೆಯಿಂದ ಆ ಹಾಳಾದ ಮೊಬೈಲ್ ನೋಡಿ ಕಣ್ಣಿಗ ಕಣ್ಣಿನ ಗತಿ ಏನಾಗಬೇಕು ಎಂದು ಕೋಪದಿಂದ ಹೇಳಲು, ನೋಡು ವಿಕ್ಕಿ, ಅದನ್ನೇ ನಾನು ಕೂಡ ಅವಾಗಿಂದ ಹೇಳ್ತಾ ಇರೋದು, ಈಗ ಮೊಬೈಲ್ನ ಇಟ್ಟು ಓದಲು ಹೋದರೆ ಸರಿ, ಇಲ್ಲ ಅಂದರೆ ಎಂದು ಅವನ ಹಿಂದೆ ಓಡಲು ಅವನು ಅವಳ ಕೈಗೆ ಸಿಗದಂತೆ ಮನೆಯ ಸುತ್ತ ಓಡಾಡ್ತಾ ಇದ್ದ. ಅಷ್ಟರಲ್ಲಿ ಒಳಗೆ ಬಂದ ಏಜೆಗೆ ಹಿಡಿಯಲು ಓಡಿ ಬಂದ ರೇಖಾ ಕೈಗೆ ಸಿಗದೆ ಏಜೆ ಹಿಂದೆ ನಿಂತನು. ಬಂದಿದ್ದು ಅರಿವಿನಿಂದ ಏಜೆ ಬಂದ ಅರಿವಿನಿಂದ ಮೀರಾನ ಜೋರಾಗಿ ಹೀರೋ ಬಂದ್ರು ಕಣೇ ಅಂತ ಕೂಗಿದ. ಖುಷಿಲಿ ಓಡಿ ಬಂದಳು. ಕಾಲು ಜಾರಿ ಇನ್ನೇನು ಕೆಳಗಡೆ ಬೀಳಲು ಹೋದವಳ ನಡುವನ್ನ ಬಳಸಿ ಅವಳನ್ನ ಬೀಳದಿರುವಂತೆ ಹಿಡಿದುಕೊಂಡ ಏಜೆ. ಇನ್ನೇನು ಕೆಳಗೆ ಬಿದ್ದೆ ಎಂದು ಕಣ್ಮುಚ್ಚಿ ನಿಂತವಳಿಗೆ ಎಷ್ಟು ಹೊತ್ತಾದರೂ ತಾನು ಕೆಳಗೆ ಬೀಳದೇ ಇದ್ದದನ್ನ ಕಂಡು ಕಣ್ಣು ತೆರೆದವಳಿಗೆ ತನ್ನನ್ನು ಅವನ ಬಾಹುಗಳಲ್ಲಿ ಬೀಳದಂತೆ ಬಂಧಿಸಿ ಹಿಡಿದು ತನ್ನನ್ನೇ ನೋಡ್ತಾ ಇದ್ದ ಏಜೆನ ಕಂಡು ಒಂದು ಕ್ಷಣ ಅವಳ ನೋಟಕ್ಕೆ ಅವನ ತೋಳಿನ ಆಸರೆಯಲ್ಲಿದ್ದವಳಿಗೆ ನಾಚಿಕೆ ಆವರಿಸಿತು. ಇನ್ನೇನು ಕೆಳಗೆ ಬಿದ್ದೇ ಬಿಟ್ಟೆ ಎಂದವಳಿಗೆ ಅವಳನ್ನ ಬೀಳದಂತೆ ಹಿಡಿದುಕೊಂಡು ಮೀರಾ ಮನಕ್ಕೆ ಭಯದಲ್ಲೂ ನಾಚಿಕೆ ಜೊತೆಗೆ ಮನಸ್ಸಿಗೆ ಅವನ ತೋಳುಗಳಲ್ಲಿ ಏನೋ ಭದ್ರತೆ ಮೂಡಿತು. ತನ್ನವನ ಮೊದಲ ಸ್ಪರ್ಶದಿಂದ ಹೆದರಿಕೆಯಲ್ಲೂ ಅವಳ ಮನವು ಹೂವಾಗಿತ್ತು. ಹಾಗೆ ಇಬ್ಬರು ಕೂಡ ಒಬ್ಬರನ್ನೊಬ್ಬರು ನೋಡುತ್ತಾ ಮೈಮರೆತು ನಿಂತಿದ್ದವರ ಎಚ್ಚರಿಸಿದ್ದು ರೇಖಾ ಧ್ವನಿ. ಲೇ ಮೀರಾ, ನಾನೊಬ್ಬ. ಅಷ್ಟರಲ್ಲಿ ಅಲ್ಲೇ ನಿಂತಿದ್ದ ವಿಕ್ಕಿ, ಹೀರೋ ಪುಟ್ಟ ಹೀರೋ ಪುಟ್ಟ ಹುಡುಗ ಇಲ್ಲಿ ನಿಂತಿದ್ದೀನಿ, ಏನು ಅರಿಯದ ಮುಗ್ಧ ಹುಡುಗನ ಮುಂದೆ ನೀವು ಹೀಗೆ ಓಪನ್ ರೊಮ್ಯಾನ್ಸ್ ಮಾಡುವುದು ಎಷ್ಟು ಸರಿ? ಇದನ್ನೆಲ್ಲ ನಿಮ್ಮ ರೂಮಿನಲ್ಲಿ ಇಟ್ಕೊಳ್ಳಿ, ಮನೆಯಲ್ಲಿ ಒಂದು ಪುಟ್ಟ ಪಾಪು ಓಡಾಡ್ತಿರುತ್ತದೆ ಎಂದು ನಗಲು ತಕ್ಷಣವೇ ಎಚ್ಚೆತ್ತುಕೊಂಡರು ಇಬ್ಬರು. ದೂರ ಸರಿದು ನಿಂತರೆ ಏಜೆ ಅವಳ ಮುಖವನ್ನ ನೋಡಲು ನಾಚಿಕೆಯಾಗಿ ವಿಕ್ಕಿ ಕಂಡು ಒಂದು ಕ್ಷಣ ಅವನ ನೋಟಕ್ಕೆ ಏಜೆ ಅವನ ತೋಳಿನ ಆಸರೆಯಲ್ಲಿದ್ದವಳಿಗೆ ನಾಚಿಕೆ ಆವರಿಸಿತು. ಆದರೆ ನಮ್ಮ ಹೀರೋ ಏನು ಹೊಸ ಭಾವನೆ ಮೂಡಿದಂತೆ ಆಗಿತ್ತು ಏಜೆಗೆ. ಮೀರಾ ವಿಕ್ಕಿನ ಕಂಡು ಅವರ ಅತ್ತೆ, ಏ ಮನೆಯಲ್ಲಿ ಅವರು ಅವ್ರು ಇರೋವಾಗ ಈಗ ನಡ್ಕೋಬಾರ್ದು ಅಂದರೆ ಅದು ಸರಿ, ನನಗೆ ಹೀರೋ ಏನಾಗಬೇಕು ಅಂದಿದ್ದಕ್ಕೆ ನಿಮ್ಮಮ್ಮ ನನಗೆ ನಾದಿನಿ ಆಗಬೇಕು, ಅದಕ್ಕೆ ನೀ ನನ್ನ ಅತ್ತೆ ಅಂತೀಯ, ನನ್ನ ಮಗಳು ನಿನಗೆ ಅತ್ತಿಗೆ ಆಗಬೇಕು, ನಿಮ್ಮ ಹೀರೋ ನಿನಗೆ ಅಣ್ಣ ಆಗಬೇಕು ಕಣೋ. ಇಲ್ಲ ಇಲ್ಲ, ನಾನು ಮೀರಾನ ಯಾವತ್ತೂ ಅತ್ತಿಗೆ ಅಂತ ಕರೆದೇ ಇಲ್ಲ, ಇವರನ್ನು ಅಷ್ಟೇ ಅಣ್ಣ ಅಲ್ಲ ಹೀರೋ ಅಂತ ಕರಿತೀನಿ. ಆಯಿತು ಹೀರೋ ಪರವಾಗಿಲ್ಲ, ವಿಕ್ಕಿ ನನಗೆ ಹೇಗೆ ಕರಿಬೇಕು ಅನಿಸುತ್ತೆ ಹಾಗೆ ಕರಿ, ನಿನ್ನ ನನ್ನ ಏಜೆ ಅಂತ ಕರೆದ್ರೂ ಕೂಡ ಪರವಾಗಿಲ್ಲ. ಅಯ್ಯೋ ಹಾಗೆ ಕರೆದ್ರೆ ಮೀರಾ ನನ್ನ ಕಾಲು ಮುರಿತಾಳೆ ಅಷ್ಟೇ ಅಂತ ಹೇಳಿ ಒಳಗಡೆ ಓಡಿ ಹೋಗ್ತಾನೆ ವಿಕ್ಕಿ. ಅವರ ಮುಂದೆ ಹೇಗೆ ಇರಬೇಕು, ಮನೆ ಒಳಗಡೆ ಕರ್ಕೊಂಡು ಹೋದರೆ ರೇಖಾ, ಏ ವಿಕ್ಕಿ ನಿನಗೆ ಬುದ್ಧಿ ಬೇಡವೇನೋ, ಗೊತ್ತಾಗೋದಿಲ್ವಾ, ಹೋಗು ಸುಮ್ಮನೆ ಓದ್ಕೋ ಎಂದು ಗದರಿ ಅವನ ರೂಮಿಗೆ ಕಳುಹಿಸಿದರು ರೇಖಾ. ಮೀರಾ, ನೀನು ಹೋಗಿ ಏಜೆಗೆ ಕಾಫಿ ಕೊಟ್ಟು ಫ್ರೆಶ್ ಆಗಲು ತಿಳಿಸಿ ಊಟಕ್ಕೆ ಕರ್ಕೊಂಡ್ ಬಾ ಎನ್ನಲು ಆಗಲೇ ಅವನ ತೋಳುಗಳಲ್ಲಿ ಬಂದಿಯಾಗಿದ್ದ ಕ್ಷಣ ನೆನೆದು ಅವಳ ಮನಸ್ಸು ಕಂಪಿಸಿತು.